ಕಳೆದ ವಾರ ಇಲ್ಲಿ boys vs girls reality show ಮತ್ತಿಲ್ಲಿ ಮಜಾ ಟಾಕಿ ಸೀಸನ್ 2 ಎರಡೂ ಕೂಡ ಸಮ್ಮಿಲನ ಆಗಿತ್ತು. ಇನ್ನಿಲ್ಲಿ ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟ್ ಕೂಡ ಇತ್ತು. ಈ ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟಲ್ಲಿ ಇಲ್ಲಿ ಮಿಮಿಕ್ರಿ ಗೋಪಿಯವರು Brahmand Guruji ಏನೊಂದು ಜ್ಯೋತಿಷ ಹೇಳ್ತಾರೆ ಅದೇ ರೀತಿಯಲ್ಲಿ ಅವರು ಕೂಡ ಹೇಳಿದ್ರು. ಇನ್ನಿಲ್ಲಿ ತುಂಬ ಸಖತ್ತಾಗಿ ಎಕ್ಸಲೆಂಟಾಗಿ ಪರ್ಫಾರ್ಮೆನ್ಸ್ ಕೂಡ ಮಾಡಿದ್ರು. ಏನಕ್ಕೆ ನಿಮಗೆ ಗೊತ್ತಿರೋ ವಿಚಾರಣ, ಇಲ್ಲಿ ಮಿಮಿಕ್ರಿ ಯಾವ ರೀತಿ ಮಾಡ್ತಾರೆ ಗೋಪಿಯವರು ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಿದೆ. ಇನ್ನಿಲ್ಲಿ ಇವ್ರದ್ದು ಒಂದು ಮಿಮಿಕ್ರಿ ಮಾಡೋದು ಸಿಕ್ಕಾಪಟ್ಟೆ ಎಲ್ಲ ಕಡೆ ಪಾಪ್ಯುಲರ್ ಕೂಡ ಇದೆ. ಇನ್ನಿಲ್ಲಿ boys vs girls reality ಶೋನಲ್ಲೂ ಕೂಡ ಇಲ್ಲಿ ಮಿಮಿಕ್ರಿ ಮಾಡಿದ್ರು. ಅದು Brahmand Guruji ಇದ್ರಲ್ಲ, ಅವ್ರದ್ದೊಂದು ಏನೊಂದು ವೇಷಭೂಷಣ ಇದೆ, ಆ ವೇಷಭೂಷಣ ಹಾಕೊಂಡು ಇಲ್ಲಿ ಅದೇ ರೀತಿ ಇಲ್ಲಿ ಏನು ಒಂಚೂರು ಕೂಡ ಎಲ್ಲೂ ಮಿಸ್ ಇಲ್ಲ, ಅದೇ ರೀತಿ ಇಲ್ಲಿ ಡೈಲಾಗ್ ಕೂಡ ಹೇಳಿದ್ರು. ಆ್ಯಂಕರ್ ಅನುಪಮ ಅವರು ಇಲ್ಲಿ ಮಿಮಿಕ್ರಿ ಗೋಪಿ ಅವರು ಕೇಳ್ತಾರೆ, ಅದೇ Brahmand Guruji ವೇಷ ಧರಿಸಿರ್ತಲ್ಲ ಇವ್ರ ಬಗ್ಗೆ ಒಂದು ಭವಿಷ್ಯ ಹೇಳಿ ಅಂತ ಅಂದ್ಬಿಟ್ಟು ಇಲ್ಲಿ ಕೇಳ್ತಾರೆ. ಆವಾಗ ಇಲ್ಲಿ ಮಿಮಿಕ್ರಿ ಗೋಪಿಯವರು ಸ್ಟಾರ್ಟ್ ಮಾಡ್ತಾರೆ. ಈ ಮಗುನ ನೋಡ್ತಿದ್ರೆ ಈ ಭೂಮಿ ಅಂದರೆ ಈ ಲೋಕದಲ್ಲೇ ಹುಟ್ಟಿಲ್ಲ ಅಂತ ಅಂದ್ಬಿಟ್ಟು ಅನ್ನಿಸ್ತದೆ, ಬೇರೆ ಲೋಕದಿಂದ ಮಿಸ್ ಆಗಿಬಿಟ್ಟು ಇಲ್ಲಿಗೆ ಬಂದಿದ್ದಾರೇನೋ ಅಂತ ಅಂದ್ಬಿಟ್ಟು ಅನ್ನಿಸ್ತದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಈ ಭೂಮಿ ಮೇಲೆ ಶಾಂತಿ, ಸೌಹಾರ್ದತೆ ಮತ್ತು ಸಮಾಗಮ ಈ ಎಲ್ಲವನ್ನೂ ಕೂಡ ತುಂಬೋಕೆ ಬಂದಿರುವಂತಹದೇ ಈ ಒಂದು ಚೈತ್ರ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇನ್ನು ಈ ಮಾತು ಕೇಳಿಸ್ಕೊಂಡಿದ ತಕ್ಷಣ ತುಂಬಾನೇ ಖುಷಿ ಆಯಿತು ಅಂತ ಅಂದ್ಬಿಟ್ಟು ಚೈತ್ರ ಕುಂದಾಪುರ ಅವರು ಹೇಳ್ತಾರೆ. ಈ ಮಾತು ಮಾತ್ರ ಬಹಳ ಖುಷಿ ಆಯಿತು ಸ್ವಾಮಿಗಳೇ, ನಿಮ್ಮ ಪಾದಾರವಿಂದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ ಅಂತ ಅಂದ್ಬಿಟ್ಟು ಇಲ್ಲಿ ಚೈತ್ರ ಕುಂದಾಪುರ ಅವರು ಹೇಳ್ತಾರೆ. ನಿಜವಾಗ್ಲೂ ಕೂಡ ಈ ಭೂಮಿ ಮೇಲೆ ಇಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಸಮಾಗಮ ಮಾಡೋಕ್ಕೆ ಚೈತ್ರ ಕುಂದಾಪುರ ಅವರು ಹುಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಮಿಮಿಕ್ರಿ ಗೋಪಿ ಅವರು ಹೇಳಿದ್ರು. ನಿಜವಾಗ್ಲೂ ಕೂಡ ಶಾಂತಿ ಅನ್ನೋ ಪದ ಅರ್ಥಕ್ಕೆ ಇಲ್ಲಿ ನಿಜವಾಗ್ಲೂ ಕೂಡ ಚೈತ್ರ ಕುಂದಾಪುರ ಅವರು ಸೂಟ್ ಆಗಲ್ಲ ಅಂತ ಅನ್ಸುತ್ತೆ. ಏನಕ್ಕೆ ಅಂತಂದ್ರೆ ಇಲ್ಲಿ ಮಾತೆತ್ತಿದ್ರೆ ಸಾಕು ಸಿಕ್ಕಾಪಟ್ಟೆ ಸಿಟ್ಟು ಕೂಡ ಮಾಡ್ಕೊಂತಾರೆ. ನೀವು ನೋಡಿರ್ಬೋದು ಬಿಗ್ ಬಾಸಲ್ಲಿ ಯಾವ ರೀತಿ ಇದ್ರು ಅಂತ ಅಂದ್ಬಿಟ್ಟು. ಆದರೆ ಇಲ್ಲಿ ಭೂಮಿ ಮೇಲೆ ಅವರು ಹುಟ್ಟಿರೋದೇ ಶಾಂತಿ ಸೌಹಾರ್ದತೆ ಸಮಾಗಮ ಮಾಡೋಕ್ಕೆ ಹುಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ Brahmand Guruji ವೇಷ ಧರಿಸಿದ್ರಲ್ಲ ಮಿಮಿಕ್ರಿ ಗೋಪಿ ಅವರು ಇಲ್ಲಿ ಚೈತ್ರ ಕುಂದಾಪುರ ಬಗ್ಗೆ ಭವಿಷ್ಯ ಕೂಡ ನುಡಿದಿದ್ದಾರೆ. ಚೈತ್ರ ಕುಂದಾಪುರ ಅವರು ಮಾತಾಡ್ತಿದ್ರೆ ರಜತ ಮಹೋತ್ಸವ ಆಗುತ್ತೆ, ಬಹಳ ಚೆನ್ನಾಗಿರುತ್ತೆ, ಕಂಠ ವೈಭವ ಬಹಳ ಸುಂದರವಾಗಿದೆ, ಚೆನ್ನಾಗಿದೆ ಅವ್ರ ಕಂಠ ಅಂತ ಕೂಡ ಇಲ್ಲಿ ಚೈತ್ರ ಕುಂದಾಪುರ ಅವ್ರನ್ನ ಇಲ್ಲಿ ಮಿಮಿಕ್ರಿ ಗೋಪಿಯವರು ಬ್ರಹ್ಮಾಂಡ ವೇಷ ಧರಿಸಿದ್ರಲ್ಲ ಆ ಒಂದು ವೇಷದಲ್ಲಿ ಇಲ್ಲಿ ಚೈತ್ರ ಕುಂದಾಪುರನ ಸಿಕ್ಕಾಪಟ್ಟೆ ಇಲ್ಲಿ ಹಾಡಿ ಹೋಳಿದ್ದಾರೆ. ವೀಕ್ಷಕರೇ, ಇನ್ನು ಕಳೆದ ವಾರ boys vs girls reality show ಮತ್ತು ಇಲ್ಲಿ ಮಜಾ ಟಾಕಿ ಸೀಸನ್ 2 ಎರಡೂ ಕೂಡ ಸಮ್ಮಿಲನ ಆಗಿತ್ತು. ನಿಜವಾಗ್ಲೂ ಕೂಡ ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟ್ ಇತ್ತು. ಇಲ್ಲಿ ಸಿಕ್ಕಾಪಟ್ಟೆ ಡ್ಯಾನ್ಸ್ ಇತ್ತು ಮತ್ತು ಇಲ್ಲಿ ಸಿಕ್ಕಾಪಟ್ಟೆ ಕಾಮಿಡಿ ಕೂಡ ಮಾಡಿದ್ರು. ನೀವೇನಾದರೂ ಮಹಾಸಮ್ಮೇಳನ ನೋಡಿದರೆ ನಿಮಗೆ ಯಾರೊಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇಷ್ಟ ಆಯಿತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.